Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ನನ್ನ ಮೊದಲನೆಯ ಟ್ರಾವೆಲಿಂಗ್ vlog ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಟೆಂಪಲಿಗೆ ಹೋಗೋಣ ಅಂತ ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಟೆಂಪಲ್ ಕಡೆ ಹೊರಟ್ವಿ. ನಾವು ಟೆಂಪಲಿಗೆ ಹೋಗೋಣ ಅಂತ ರೆಡಿಯಾಗಿದ್ದು ಮಾರ್ನಿಂಗ್ 5:30 ಆಗಿತ್ತು. 5:30 ಆಗಿತ್ತು, ಮನೆ ಬಿಟ್ವಿ. ಮತ್ತು ನೋಡಿ, ಹೋಗ್ತಾ ಆನ್ the way ನನ್ನ ಮಗನಿಗೆ ಟ್ರೈನ್ ಅಂತಂದರೆ ತುಂಬಾ ಇಷ್ಟ. ಅವನಿಗೆ ಟ್ರೈನೆಲ್ಲ ತೋರಿಸ್ಕೊಂಡು ತುಂಬಾ ಖುಷಿಪಟ್ಟ. ಟ್ರೈನ್ನ ನೋಡಿಕೊಂಡು ಹೋಗ್ತಾ ಇರುವಂಥ ಬಸ್ಸು, ಬೈಕ್ಸು ಎಲ್ಲ ನೋಡಿಕೊಂಡು ಟೆಂಪಲ್ ಕಡೆ ಹೊರಟ್ವಿ. ನಾವು ಯಾವ ಟೆಂಪಲಿಗೆ ಹೋಗಿದ್ದಿದ್ದು ಅಂತಂದರೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ. ನಾವು 5:30ಗೆ ಮನೆ ಬಿಟ್ಟಿದ್ದಕ್ಕೆ ಆಲ್ಮೋಸ್ಟ್ 6:30, 6:45 ಅಷ್ಟೊತ್ತಿಗೆ ಟೆಂಪಲಿಗೆ ರೀಚ್ ಆದ್ವಿ. ಟೆಂಪಲ್ ಒಳಗಡೆ ಹೋದ್ವಿ. ಟೆಂಪಲ್ ಒಳಗಡೆ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಟೆಂಪಲ್ ಒಳಗಡೆ ಹೋಗಿ ದೇವರ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಆನ್ the way ಹೋಗ್ತಾ ದೇವಸ್ಥಾನದ ಒಳಗಡೆ ಮಂಕಿ ಎಲ್ಲ ತುಂಬಾ ಇದೆ. ನೀವು ಯಾರಾದರೂ ಈ ಟೆಂಪಲಿಗೆ ಹೋಗಬೇಕು ಅಂತಂದರೆ ಹೋಗಿ, ತುಂಬಾ ಒಳ್ಳೆಯದು. ಈ ದೇವಸ್ಥಾನದಲ್ಲಿ ನೀವೇನಾದರೂ ಅಂತ ಅಂದ್ಕೊಳ್ಳಿ, ತುಂಬಾ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅನ್ನುವಂಥ ನಂಬಿಕೆ. ಅದಕ್ಕೋಸ್ಕರ ತುಂಬ ಜನ ಇಲ್ಲಿ ದೇವಸ್ಥಾನದಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತಂದ್ಬಿಟ್ಟು ತುಂಬ ಜನನೂ ಹೇಳ್ತಾರೆ. ಅದಕ್ಕೋಸ್ಕರ ನಿಮಗೂ ಅಷ್ಟೇ ಏನಾದರೂ ಹೋಗಬೇಕು ಅಂತ ಅನಿಸಿದ್ರೆ ಹೋಗಿ, ತುಂಬಾ ಒಳ್ಳೆಯ ದೇವಸ್ಥಾನ. ಮತ್ತು ನೋಡಿ, ನಾವು ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು, ದೇವಸ್ಥಾನದಲ್ಲಿ ನಾವು ಹೋಗಿದ್ದ ದಿನ ಜನ ಏನು ಅಷ್ಟೊಂದು ಜನನೇ ಇರಲಿಲ್ಲ. ದೇವ್ರ ದರ್ಶನ ಅಂತೂ ಆಲ್ಮೋಸ್ಟ್ ಒಂದು 2 to 5 minutes ಒಳಗಡೆ ದರ್ಶನ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ನಾವು ಹೋಗಿದ್ದಿದ್ದು ಇಷ್ಟು ದಿನದಲ್ಲಿ ಇದೇ ಮೊದಲನೇ ಸತಿ ಅನಿಸುತ್ತೆ ದೇವಸ್ಥಾನದಲ್ಲಿ ಅಷ್ಟೊಂದು ಕಡಿಮೆ ಜನ ಇದ್ದಿದ್ದು. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಆನ್ the way ಬರ್ತಾ, ನಾವು ಹೋಗಿದ್ದಿದ್ದು ದೇವಸ್ಥಾನಕ್ಕೆ ದಿನ ಬಂದು ಇದು ಹನುಮ ಜಯಂತಿ ಇತ್ತು. ಹನುಮ ಜಯಂತಿ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಅವತ್ತು ದೇವಸ್ಥಾನದಲ್ಲಿ ಏನೂ ಅಷ್ಟೊಂದು ಜನನೇ ಇರಲಿಲ್ಲ. ದೇವರ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಬಟ್ ಆ ದಿನ ಹೋಗಿದ್ದಕ್ಕೆ ಒಂಥರ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಅನ್ನಿಸ್ತು. ಆನ್ the way ಬರ್ತಾ ಯಾವ ದೇವಸ್ಥಾನ ನೋಡಿ, ಆಂಜನೇಯನ ದೇವಸ್ಥಾನ, ಎಲ್ಲ ದೇವಸ್ಥಾನದಲ್ಲಿಯೂ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ನಡೀತಾ ಇತ್ತು. ಅದನ್ನೆಲ್ಲ ನೋಡೋದಕ್ಕೆ ಒಂಥರ ತುಂಬಾ ಖುಷಿ ಆಗ್ತಾಯಿತ್ತು. ನೋಡಿ, ಆನ್ the way ಬರ್ತಾ ಅವ್ರ ಅಜ್ಜಿ ಜೊತೇಲಿ ಕೂತ್ಕೊಂಡು ಬೈಕು, ಕಾರು ಎಲ್ಲ ಅವ್ರ ಅಜ್ಜಿಗೆ ತೋರಿಸ್ಕೊಂಡು ಅವನು ನೋಡಿಕೊಂಡು ಖುಷಿ ಪಡ್ತಾ ಇದ್ದ ನನ್ನ ಮಗ. ಅವನಿಗೆ ಟ್ರಾವೆಲ್ ಮಾಡೋದು ಅಂತಂದರೆ ತುಂಬಾ ಇಷ್ಟ. ಎಲ್ಲಿಗಾದರೂ ಹೋಗಲಿ ತುಂಬಾ ಖುಷಿ ಅವನಿಗೆ. ಹೊರಗಡೆ ಹೋಗೋದು, ಓಡಾಡೋದು ಅಂತಂದರೆ ತುಂಬಾ ಖುಷಿ. ಮಕ್ಕಳಂತಂದರೆ ಎಲ್ಲರೂ ಅದೇ ಥರನೇ ಅಲ್ವಾ? ನಿಮ್ಮನೇಲೂ ಇದೇ ಥರನ ಮಕ್ಕಳು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಆನ್ the ವೇಯಲ್ಲಿ ಹಸು ಎಲ್ಲ ಇದೆ, ಅದನ್ನು ಸಹ ನೋಡಿಕೊಂಡು ತುಂಬಾ ಖುಷಿ ಪಡ್ತಾ ಇದ್ದ ನನ್ನ ಮಗ. ಅದನ್ನೆಲ್ಲ ನೋಡೋದಕ್ಕೆ ಒಂಥರ ನಮಗೂ ಖುಷಿ ಅಂತ ಅನಿಸುತ್ತೆ. ಮನೆಗೆ ಬರ್ತಾ ಆನ್ the ವೇಯಲ್ಲಿ ಮನೆಗೆ ಒಂದು ಸ್ವಲ್ಪ ತರಕಾರಿ, ಹೂವು, ಹಣ್ಣು ಎಲ್ಲ ಬೇಕಾಗಿತ್ತು. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ತೊಗೊಳ್ಳೋಣ ಅಂತಂದ್ಬಿಟ್ಟು ಮಾರ್ಕೆಟ್ ಕಡೆ ಹೊರಟ್ವಿ ನಾವು ಅಷ್ಟೇ.
ಹೋಗಿ ಮಾರ್ಕೆಟಲ್ಲಿ ಹೂವು ಹಣ್ಣು ಎಲ್ಲ ಮನೆಗೆ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ತೊಗೊಂಡು ಟಿಫನ್ ಮಾಡೋಣ ಅಂತಂದ್ಬಿಟ್ಟು ಹೋದ್ವಿ. ನೋಡಿ, ಮಾರ್ಕೆಟಲ್ಲಿ ಕಡಿಮೆ ಸಿಗುತ್ತೆ, ಕಡಿಮೆ ಅನಿಸುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಅಂದ್ಕೊತೀವಿ. ಬಟ್ ಏನು ಅಷ್ಟೊಂದು ರೇಟ್ ಕಡಿಮೆ ಅಂತ ಅನಿಸಲ್ಲ ನನಗೆ ಅನ್ನಿಸ್ದಂಗೆ. ಪರವಾಗಿಲ್ಲ, ಫ್ರೆಶ್ ಅಂತ ಅನ್ನಿಸ್ತು. ಬಟ್ ರೇಟೆಲ್ಲ ಇವಾಗಿನ ಸೀಸನ್ಗೂ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು. ಮತ್ತು ತಗೊಳ್ಳೇಬೇಕಲ್ವ ಕಾಸ್ಟ್ಲಿ ಅಂತ ಅನ್ಸಿದ್ರೇನು, ತಗೊಂಡು ಟಿಫನ್ ಮಾಡೋಣ ಅಂತ ಹೋಟ್ಲಿಗೆ ಹೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಇಡ್ಲಿ ವಡೆ ಸಾಂಬಾರೆಲ್ಲ ತೊಗೊಂಡಿದ್ವಿ. ಟಿಫನ್ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಮನೇಲಿ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಎಲ್ಲ ರೆಡಿ ಮಾಡಿದ್ದೆ ಮುಂಚಿನ ದಿನವೇ. ಹೂವು ಇಟ್ಟು ದೇವ್ರಿಗೆ ಪೂಜೆ ಮಾಡಬೇಕಾಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ದೇವ್ರ ರೆಸ್ಟ್ ಮಾಡಿ ನಮ್ಮೂರ ಹತ್ರ ಇರುವಂಥ ಆಂಜನೇಯನ ದೇವಸ್ಥಾನದಲ್ಲಿಯೂ ಸಹ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ಅಲ್ಲಿಯೂ ಸಹ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತಂದ್ಬಿಟ್ಟು ದೇವಸ್ಥಾನದ ಕಡೆ ಹೊರಟ್ವಿ. ನೋಡಿ, ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೊರಗಡೆನೂ ಅಷ್ಟೇ, ದೇವ್ರ ದರ್ಶನವೂ ಅಷ್ಟೇ ತುಂಬಾ ಚೆನ್ನಾಗಾಯಿತು. ದೇವ್ರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ತುಂಬಾ ಭಕ್ತಾದಿಗಳು ಸಹ ತುಂಬ ಜನ ಬಂದಿದ್ದರು. ದೇವ್ರ ದರ್ಶನ ಅಲಂಕಾರ ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ದೇವ್ರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಚೆನ್ನಾಗಿತ್ತು ದೇವರು. ನಮಗೆ ಆಂಜನೇಯ ಅಂತಂದ್ರೆ ತುಂಬಾ ನಂಬಿಕೆ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಆಂಜನೇಯನ ದೇವಸ್ಥಾನಕ್ಕೆ ಮಿಸ್ ಮಾಡದೆ ಹೋಗ್ತಾನೆ ಇರ್ತೀವಿ. ಮತ್ತು ನೋಡಿ, ಅವತ್ತು ದೇವಸ್ಥಾನದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಸಹ ಮಾಡಿಸಿದ್ರು. ಅದನ್ನೆಲ್ಲ ನೋಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ತಗೊಂಡು ಮನೆ ಕಡೆ ಹೊರಟ್ವಿ. Thank you.